ಎಂ ಇ ಎಸ್ ಗ್ರೌಂಡ್ ನಲ್ಲಿ ಫ್ಯಾನ್ಸ್ ಗಳ ಅಬ್ಬರ ಅಂತಾನೆ ಹೇಳಬಹುದು. ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆ, ಗ- ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಬಂದಿದ್ದಾರೆ. ಸೊ ಏನು ಡೈಲಾಗ್ ಹೇಳ್ತೀರಾ?
ಬಾಯಲ್ಲಿ ಮೈಕಲ್ಲಿ ಸಾಂಗು ಹಿಂದೆ ಬರ್ತಿದೆ ಕಿಚ್ಚ ಸುದೀಪ್ ಅಣ್ಣನ್ ಗ್ಯಾಂಗು. ಜೈ ಕಿಚ್ಚ
ಸಾವು ಅಂದ್ರೆ ಭಯ ಪಡಕ ಅಲ್ಲ ಟೋಪಕ ಗಲ್ಲಿತ್ರ ಕಾಂಜಿ ಪಿಂಜಲ ಮದಕರ ಯಾರ ಕಾಂಜಿ ಪಿಂಜಲ ವೀರ ಮದಕರ.
ಎಸ್, ಇನ್ನೂ ಒಂದಷ್ಟು ಜ ಅಭಿಮಾನಿಗಳು ಇದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಆ, ಮಾಡ್ತೀನಿ. ಆ, ಬೆಳ್ಳಂ ಬೆಳಗ್ಗೆ ಎಳ್ನೀರೆಲ್ಲ ಇಟ್ಕೊಂಡ್ ಬಂದಿದ್ದೀರಾ, ಹೇಳಿ.
ಅಕ್ಕ ಅಕ್ಕ ಈ ಸುದೀಪ್ ಅಣ್ಣಂಗೋಸ್ಕರ ತಂದಿದ್ದೇನಣ್ಣ, ಹುಬ್ಳಿಯಿಂದ ಬಂದಿದ್ದೇನೆ. ನಾವು ಕೇಕ್ ತರಬೇಡ ಅಂತ ಹೇಳಿದ್ರು ಅಣ್ಣ, ಎಳ್ನೀರು ತಂದಿದ್ದೀನಿ ಅಣ್ಣಂಗೆ ಎಳ್ನೀರು.
ಎಲ್ಲರಿಗೂ ಮೊದಲಾಗಿ ನಮಸ್ಕಾರ. ಕಿಚ್ಚ ಅಣ್ಣರ ಎಲ್ಲ ಅಭಿಮಾನಿಗಳಿಗೂ ಎಲ್ಲರೂ ಇವತ್ತು ಬಹಳ ವಿಜೃಂಭಣೆಯಿಂದ ಬರ್ತಡೇ ಆಚರಿಸೋಣ. ನಾವು ಮುನ್ನೂರ ಅರವತ್ತು ಕಿಲೋಮೀಟರ್ ಇಂದ ಬಂದಿದ್ದೀವಿ ವಿಜಯನಗರದಿಂದ. ಅಣ್ಣನ ಬರ್ತಾರೆ ಶಾಂತಿಯಿಂದ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ.
ಹುಟ್ಟಹಬ್ಬದ ಅಣ್ಣಗೆ ಶುಭಾಶಯಗಳು.
ನಾವು ವಿಜಯನಗರದಿಂದ ಬಂದಿದ್ದೇವೆ, ಮುನ್ನೂರ ಐವತ್ತು ಕಿಲೋಮೀಟರ್ ನಮ್ಮ ಕಿಚ್ಚ ಬಾಸ್ ಸುದೀಪ್ ಅಣ್ಣವರ ಬರ್ತಡೇ ಆಚರಿಸೋಣ ಅಂತಂದೇಳಿ ಎಲ್ಲರೂ ಶಾಂತಿ ರೀತಿಯಿಂದ ಸು- ಕಿಚ್ಚ ಸುದೀಪ್ ಅಣ್ಣವರ ಬರ್ತಡೇ ಆಚರಿಸೋಣ. ಕಿಚ್ ಹೇಳಪ್ಪ ಮತ್ತೆ ಕರೆಕ್ಟ್ ಇಲ್ಲ.
ಇದು ಡೈಲಾಗ್ ಎಲ್ಲ ಹೇಳಲ್ಲ, ಇಲ್ಲಿರೋರ್ಗೆಲ್ಲರಿಗೂ ಮನೆ ದೇವ್ರ ತರ, ಮನೆ ದೇವ್ರ ತರ ಅಷ್ಟೇ.
ಇದು ಆ, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳ ಮಾತು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಅದನ್ನು ನಾವು ಒಪ್ಕೋತೀವಿ, ಮೊದಲಿಂದ ಬಂದಿರೋದು. ಈಗ ಅದು ಪಾಲಿಸಿನ ಪಾಲಿಸ್ತಾ ಇರೋದು ಯಾರು ಹೇಳಿ? ಕಿಚ್ಚ ಸುದೀಪ್ ಅವರು. ಎಲ್ಲಿ ಹೆಂಗೆ ಮಾತಾಡ್ದವ್ರು ಹೇಳಿ? ಎಲ್ಲ ಯಾವುದೇ ಒಂದು ತೂಕದ ಮಾತು, ಅವ್ರಿವ್ರ ಹತ್ರ ಕಂತ್ರಿ ರೀತಿ ಮಾತಾಡ್ತಿಲ್ಲ. ಇನ್ನೊಂದು ಬಿಟ್ರೆ ಶಿವರಾಜ್ ಕುಮಾರ್, ರವಿಚಂದ್ರನ್ ಅವ್ರಿಗೆ ಜೈಕಾರ.
ನಮ್ಮ ಬಸ್ ಯಾರು? ಕಿಚ್ಚ ಸುದೀಪ್, ಜೈ ಬಾಸ್.
ಇದು ಅಭಿಮಾನಿಗಳ ಕ್ರೇಜ್ ಮಧುಮಾಲ. ಇನ್ನೇನು ಹತ್ತು ಗಂಟೆಗೆ ಆ, ಕಿಚ್ಚ ಸುದೀಪ್ ಅವರು ಇಲ್ಲಿಗೆ ಬರ್ತಾರೆ. ಬಹು ನಿರೀಕ್ಷೆಯ ಮ್ಯಾಕ್ಸ್ ಸಿನಿಮಾದ ಸಾಂಗ್ ಕೂಡ ಇವತ್ತು ರಿಲೀಸ್ ಆಗ್ತಾ ಇದೆ. ಸೊ ಬೇರೆ ಬೇರೆ ಅವರ ಮುಂದಿನ ಸಿನಿಮಾಗಳು ಯಾವುದು ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ಸ್ ಕೂಡ ಇವತ್ತು ಸಿಗುತ್ತೆ. ಆ, ಮಧುಮಾಲ.
ನಡೀರಮ್ಮ, ನಡೀರಮ್ಮ, ನಡೀರಿ, ನಡೀರಮ್ಮ.
ಸುದೀಪ್ ಅಣ್ಣ ಅವ್ರಿಗೆ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ವೀರ ಮದಕರಿ ಬಾಸ್, ಒಬ್ರ ಮದಕರಿ ಅನ್ನೋದು. ಕಿಚ್ಚ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು ಕಿಚ್ಚ ಬಾಸ್.
ನಾವು ಹೊಡೆದ ಸ್ಟಿಂಗು ನಮ್ ಕಿಚ್ಚ ಕರ್ನಾಟಕ ಕಿಂಗು.
ಮೊದಲನೇದಾಗಿ ಸುದೀಪ್ ಅಣ್ಣಗೆ ಹುಟ್ಟುಹಬ್ಬದ ಶುಭಾಶಯಗಳು. ವರ್ಷಕ್ಕೆ ಮಾಡ್ತೀವಿ ಹಬ್ಬ, ಇವರೇ ಇರೋದು ಕರ್ನಾಟಕ ಒಬ್ಬರೇ, ಇವ್ರು ಕೋಟಿಗೆ ಒಬ್ಬ. ಜೈ ಕಿಚ್ಚ ಬಾಸ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.